Hi friends, welcome back to my YouTube channel. Friends, ನಾನಿವತ್ತು ಅಳಸಂದಿ ಕಾಳು ಸಾಂಬಾರ್ black eyed peas ಅಂತ ಏನು ಕರೀತಾರೆ ಅದರದ್ದು ಸಾಂಬಾರು, ಅದು ನಮ್ಮ ಅಜ್ಜಿ ಸ್ಟೈಲಲ್ಲಿ ನಮ್ಮ ಅಜ್ಜಿ ಯಾವ ಥರ ಮಾಡ್ತಾಯಿದ್ರು ಹಳ್ಳಿಯಲ್ಲಿ ಇರಬೇಕಾದ್ರೆ, ಸೊ ಆ ಒಂದು ರುಚಿನ ನಾನು ಟ್ರೈ ಮಾಡೋಕ್ಕೆ ನೋಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಅಜ್ಜಿ ತುಂಬ ಮಾಡ್ತಾಯಿದ್ರು ಹಳ್ಳಿ ಕಡೆ ಇರಬೇಕಾದ್ರೆ ಇದು. ಸೊ ಯಾವ ಥರ ಮಾಡ್ತಾಯಿದ್ರು, ಏನೆಲ್ಲ ಅದು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತಿದ್ರು ಅವರು ಅಂತ ಪ್ರತಿಯೊಂದು ಹೇಳ್ತೀನಿ. ಹೆಲ್ತ್ ಬೆನಿಫಿಟ್ಸು ಹೇಳ್ತೀನಿ, ಇದು ತಿನ್ನೋದ್ರಿಂದ ಏನೆಲ್ಲ ನಮಗೆ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ. ಸೊ ಇದೆಲ್ಲ ಗೊತ್ತಾಗಬೇಕಂದ್ರೆ ನೀವು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂಥ ನೋಟಿಫಿಕೇಷನು ನಿಮಗೆ ಮೊದಲು ಬರುತ್ತೆ ಫ್ರೆಂಡ್ಸ್. ಈ ಒಂದು ಸಾಂಬಾರು ನಮ್ಮ ಹಳ್ಳಿ ಕಡೆ ನಮ್ಮ ಅಜ್ಜಿ ತುಂಬಾ ಮಾಡ್ತಾಯಿದ್ರು. ಮುದ್ದೆಗೆ ಅಂತೂ ಒಳ್ಳೆ ಕಾಂಬಿನೇಷನ್ ಇದು. ಮೊದಲಿನ ಕಾಲದ ಸಾಂಬಾರುಗಳಲ್ಲಿರೋ ಟೇಸ್ಟು ರುಚಿ ಈಗ ನಾವು ಎಷ್ಟು ಕೊಟ್ಟರೂ ಸಾಧ್ಯನೇ ಇಲ್ಲ ಅಲ್ಲ. ಅದು ನಮ್ಮ ಅಜ್ಜಿಗಳ ಕೈಯಲ್ಲಿರೋ ರುಚಿ ನಮ್ಮ ಕೈಯಲ್ಲಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಯಾವ ಥರ ಅಂತ. ಇಲ್ಲಿ ನಾನು ಅಳಸಂದಿ ಕಾಳು ವಾಶ್ ಮಾಡಿ 10 ಮಿನಿಟ್ಸ್ ಆಗಿತ್ತು. ವಾಶ್ ಮಾಡಿ ನೆನ್ಸೋಕ್ಕಿಟ್ಟಿದ್ದೆ, ಜಾಸ್ತಿ ನೆನೆಯೋದು ಬೇಕಾಗಿದ್ದಿಲ್ಲ. ಒಂದು 3ರಿಂದ 4 ಕಪ್ಪು ಅಳಸಂದಿ ಕಾಳು ತೊಗೊಂಡಿದ್ದೀನಿ. ಒಂದು ಈರುಳ್ಳಿ, ಸ್ವಲ್ಪ ಹುಣಸೆಹಣ್ಣು, 10ರಿಂದ 15 ಬೆಳ್ಳುಳ್ಳಿ, 5ರಿಂದ 6 ಲವಂಗ. ಇಲ್ಲಿ ನಾನು ಜೀರಿಗೆ, ಕಪ್ಪುಮೆಣಸು, ಅಕ್ಕಿ, ಮೆಂತ್ಯ ಎಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸ್ವಲ್ಪ ತೊಗೊಂಡಿದ್ದೀನಿ. ನಾನು ಆಲ್ರೆಡಿ ಗ್ರೈಂಡ್ ಮಾಡಿರುವಂತಹ ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ. 2 ಆಲೂಗಡ್ಡೆ, 3 ಬದನೆಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ತುಂಬಾ ಕ್ವಿಕ್ಕಾಗಿ ತುಂಬಾ ಹೆಲ್ತಿಯಾಗಿ ಮಾಡ್ಬೋದು. ಬಿಸಿಯಾಗಕ್ಕಿಟ್ಟಿದೆ ನೀರು. ನೀರು ಬಿಸಿ ಆದ ತಕ್ಷಣ ಅಳಸಂದಿ ಕಾಳನ್ನು ಹಾಕಿಬಿಡಬೇಕು ನೀರಲ್ಲಿ. ಜಾಸ್ತಿ ಏನು ವಿಸಿಲ್ಗಳಿಗೆ ಇಡಬಾರ್ದು. ಜಸ್ಟು ನಾನು ಇದನ್ನು 3 ವಿಸಿಲಲ್ಲೇ ಕ್ಲೋಸ್ ಮಾಡ್ತೀನಿ. ಅದು ಯಾವ್ಯಾವ ಥರ ವಿಸಿಲ್ ಕೊಡ್ತೀನಿ ಅಂತ ನೀವೇ ನೋಡ್ತಾ ಬನ್ನಿ. ಹೆಲ್ತು ತುಂಬ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಈ ಒಂದು ಅಳಸಂದಿ ಬೀಜವನ್ನು ನಮ್ಮ ಆಹಾರ ಕ್ರಮದಲ್ಲಿ ನಾವು ಸೇರಿಸಿಕೊಂಡರೆ ನಮಗೆ ಸಿಗುವಂತಹ ಖನಿಜಾಂಶಗಳಿರುವಂತಹ ಕ್ಯಾಲ್ಶಿಯಂ ಸಿಗುತ್ತೆ, ಪೊಟ್ಯಾಷಿಯಂ ಸಿಗುತ್ತೆ, ಮ್ಯಾಗ್ನೀಷಿಯಂ ಸಿಗುತ್ತೆ, ಸೋಡಿಯಂ ಸಿಗುತ್ತೆ, ಇನ್ನೂ ಹಲವಾರು ನಮಗೆ ಹೆಲ್ತ್ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಇದು ಮೂಳೆ ಸಾಂದ್ರತೆ ಕಡಿಮೆ ಮಾಡುತ್ತದೆ. ಅಂದರೆ ಸರ್ಪ್ರೈಸ್ ಅಲ್ವಾ, ಎಷ್ಟು ಎಲ್ಲ ಒಳ್ಳೆ ರಿಚ್ ಸೋರ್ಸ್ ಇದೆ ಅಂತ ಹೇಳ್ಬಿಟ್ಟು, ಎಷ್ಟು ರಿಚ್ ಪ್ರೋಟೀನ್ ಸೋರ್ಸ್ ಇದೆ ಅಲ್ವಾ. ಸೊ ನೋಡಿ, ನಾನೀಗ ಆಲ್ರೆಡಿ ಮಿಕ್ಸಿ ಮಾಡ್ಕೊಂಡಿದ್ದೆ. ನಾನು ಏನೆಲ್ಲ ಮಸಾಲೆ ತೋರಿಸಿದ್ನೋ ಟೊಮೊಟೊ ಬಿಟ್ಟು ರಿಮೈನಿಂಗ್ ಎಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ. 1 ವಿಷಿಲ್ ಕೊಟ್ಟಿದ್ದೆ ಫ್ರೆಂಡ್ಸ್ ಇದಕ್ಕೆ. ಈ ಒಂದು ಅಳಸಂದಿ ಕಾಳಿಗೆ 1 ವಿಷಿಲ್ ಕೊಟ್ಟಿದ್ದೆ. ಅದರಲ್ಲಿ ಸ್ವಲ್ಪ ಕಾಳುಗಳನ್ನ ತಗೊಂಡು ಅದು ನಾನು ಮಿಕ್ಸಿ ಮಾಡಿಕೊಂಡೆ. ಇದರಿಂದ ಮಾಡ್ಕೊಳ್ಳೋದ್ರಿಂದ ಈ ಕಾಳಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ, ಟೆಕ್ಸ್ಚರು ಥಿಕ್ನೆಸ್ ಆಗಿ ಬರುತ್ತೆ ಈ ಥರ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ. ಸೊ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಚಮಚ ಅಷ್ಟು ನಾನು ಮಿಕ್ಸಿ ಮಾಡಿಕೊಂಡೆ. ಆಲೂಗಡ್ಡೆ ಹಾಕಿದ್ದೆ. ಆಲೂಗಡ್ಡೆ ಹಾಕಿದ್ದಾದಮೇಲೆ ಡೈರೆಕ್ಟಾಗಿ ಏನು ಮಸಾಲೆ ರುಬ್ಕೊಂಡಿದ್ನೋ ಅದೆಲ್ಲ ನಾನು ಇವಾಗ ಹಾಕ್ತಾಯಿದ್ದೀನಿ. ಟೊಮೊಟೊ ಒಂದು ಬಿಟ್ಟು ರಿಮೈನಿಂಗ್ ಎಲ್ಲ ರುಬ್ಕೊಂಡಿದ್ದೆ. ಟೊಮೊಟೊ ಲಾಸ್ಟಲ್ಲಿ ರುಬ್ಕೊಂಡು ಹಾಕ್ತೀನಿ. ಅದಕ್ಕೆ ಆ ಟೈಮಲ್ಲಿ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಈ ಅಳಸಂದಿ ಕಾಳು ಏನು ಒಂದು ಸಿಟಿ ಬಂದಿರುತ್ತೆ ಅದು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ವೇಲ್ ಮಾಡಿದರೆ ಈ ಥರ ಏನು ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನು 3ರಿಂದ 4 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅರಿಶಿನ ಜಾಸ್ತಿ ಬೇಡ, ಖಾರದ ಪುಡಿ ನಿಮ್ಮ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನೊಂದು 3 ಟೇಬಲ್ ಸ್ಪೂನು ಹಾಕ್ತಾಯಿದ್ದೀನಿ ಖಾರದ ಪುಡಿ. ಅರಿಶಿನ ಪುಡಿ ಒಂದು ಸ್ವಲ್ಪ ಚಿಟಿಕೆ ಅಷ್ಟು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಷ್ಟು ಮಿಕ್ಸ್ ಮಾಡ್ಕೋಬೇಕಂದ್ರೆ ಎಲ್ಲ ಮಿಕ್ಸ್ ಆಗಿಬಿಡಬೇಕು. ಜಾಸ್ತಿ ಸ್ಪೈಸಸ್ ನಾನು ಏನೂ ಹಾಕ್ತಿಲ್ಲ, ನಾನು ಇವನ್ ಏನೂ ಹಾಕಿಲ್ಲ, ಬರೀ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಒಂದು 15ರಿಂದ 20 ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ಈ ಸಾಂಬಾರಿಗೆ, ತುಂಬ ಟೇಸ್ಟ್ ಕೊಡುತ್ತೆ. ಸೊ ಬೆಳ್ಳುಳ್ಳಿ ಹಾಕಿದ್ದೀನಿ. ಮತ್ತು ಬಂದ್ಬಿಟ್ಟು ಲವಂಗ ಹಾಕಿದ್ದೀನಿ ಅಷ್ಟೇ. ಲವಂಗ ಒಳ್ಳೆ ಘಮ ಕೊಡುತ್ತೆ, ಚಕ್ಕೆ ಹಾಕಿಲ್ಲ, ಲವಂಗ ಹಾಕಿದ್ದೀನಿ ಅಷ್ಟೇ. ಸೊ ನೋಡಿ, ನಾನು ಆಲ್ರೆಡಿ ರುಬ್ಬಿರುವಂತಹ ಕೊಬ್ಬರಿನ ಹಾಕ್ತಾಯಿದ್ದೀನಿ. ನಾನು ಆಲ್ರೆಡಿ ರುಬ್ಕೊಂಡು ಫ್ರೀಝರ್ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಪದೇ ಪದೇ ಕೊಬ್ಬರಿನ ಮಾತ್ರ ರುಬ್ಕೊಳ್ಳೋ ಅವಶ್ಯಕತೆ ಇಟ್ಕೊಳ್ಳಲ್ಲ, ಯಾಕಂದರೆ ಕ್ವಿಕ್ಕಾಗಿ ಆಗಬೇಕಲ್ವಾ. ಸೊ ಅದಕ್ಕೆ ಕೊಬ್ಬರಿ ಒಂದು ನಾನು ಆಲ್ಮೋಸ್ಟು 15 ಡೇಸ್ಗೆ ಆಗುವಷ್ಟು ಒಂದ್ಸಲಿ ರುಬ್ಕೊಂಡು ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್, ಫ್ರೀಝರ್ ಮಾಡಿ ಇಟ್ಕೊಂಡಿರ್ತೀನಿ. ಈ ಥರ ಸಾಂಬಾರು ಮಾಡೋಕ್ಕಿಂತ 10 ನಿಮಿಷ 20 ನಿಮಿಷ ಮುಂಚೆ ನಾರ್ಮಲಾಗಿ ತೆಗೆದು ಆಚೆ ಇಟ್ಟಿರ್ತೀನಿ. ಸೊ ನೋಡಿ, ಲಾಸ್ಟಲ್ಲಿ ಟೊಮೊಟೊ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಟೊಮೊಟೊ ಲಾಸ್ಟಲ್ಲೇ ಹಾಕಬೇಕು. ಈ ಥರ ರುಬ್ಬಿರೋ ಟೊಮೊಟೊ ಆದರೆ ಟೊಮೊಟೊ ಲಾಸ್ಟಲ್ಲಿ ಹಾಕಿದ್ರೆ ಒಳ್ಳೆ ಕಲರ್ ಬರುತ್ತೆ, ಚೆನ್ನಾಗಿರೋ ಟೇಸ್ಟ್ ಸಿಗುತ್ತೆ. ಡೈರೆಕ್ಟಾಗಿ ನೀವು ಟೊಮೊಟೊ ಫಸ್ಟ್ ಹಾಕ್ಬಿಟ್ಟು ಆಫ್ಟರ್ ಕೊಬ್ಬರಿ ಹಾಕಿದ್ರೆ ಸಾರೆಲ್ಲ ವೈಟ್ ವೈಟ್ ಆಗಿಬಿಡುತ್ತೆ. ಈ ಥರ ಲಾಸ್ಟಲ್ಲಿ ಟೊಮೊಟೊ ಹಾಕಿದ್ರೆ ಕಲರ್ ತುಂಬ ಚೆನ್ನಾಗಿ ಮೇಂಟೈನ್ ಆಗುತ್ತೆ. ಟೊಮೊಟೊ ಏನು ಚೆನ್ನಾಗಿ ನಾವು ರೆಡ್ ಕಲರ್ ಟೊಮೊಟೊ ತೊಗೊಂಡಿದ್ರೆ ರೆಡ್ ಕಲರ್ ಸಾಂಬಾರೇ ಬರುತ್ತೆ. ನೋಡಿ ನೀವೇ ಬೇಕಾದರೆ, ಕಲರ್ ಅವಶ್ಯಕತೆನೇ ಇಲ್ಲ, ಅಷ್ಟೊಂದು ಚೆನ್ನಾಗಿ ಕಲರ್ ನ್ಯಾಚುರಲ್ ಕಲರ್ ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾನು ಲಾಸ್ಟಲ್ಲಿ ಟೊಮೊಟೊ ರೆಫರ್ ಮಾಡ್ತೀನಿ. ಈ ಥರ ಗ್ರೈಂಡ್ ಮಾಡಿರೋ ಟೊಮೊಟೊ ಹಾಕಬೇಕಾದ್ರೆ ಪ್ರತಿಯೊಂದು ಸಾಂಬಾರಿಗೂ ಅಷ್ಟೇ ಲಾಸ್ಟಲ್ಲಿ ಟೊಮೊಟೊ ಹಾಕ್ಕೊಳ್ಳಿ ನೀವು, ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಂದು ವಿಷಿಲ್ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ರುಚಿ ನೋಡಿಕೊಂಡು ಉಪ್ಪು ಖಾರ ಏನೆಲ್ಲ ಸರಿ ಇದೆಯಾ ಅಂತ ಒಂದು ವಿಸಿಲ್ಗೆ ಇಟ್ಟಿದ್ದೆ. ಒಂದು ವಿಸಿಲ್ ಆಯಿತು. ಸೊ ನೋಡಿ, ಓಪನ್ ಮಾಡ್ತಾಯಿದ್ದೀನಿ. ವಾವ್, ಸೂಪರಾಗಿ ಘಮ ಬರ್ತಾಯಿತ್ತು. ಯಾಕಂದರೆ ಬೆಳ್ಳುಳ್ಳಿ ಘಮ ಮತ್ತು ನಮ್ಮ ಒಂದು ಲವಂಗ, ಜೀರಿಗೆ, ಕಪ್ಪುಮೆಣಸು, ಮೆಂತ್ಯ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಅಕ್ಕಿ, ಇದೆಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಇಷ್ಟೆಲ್ಲ ಆಯಿತು, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಲೈಟಾಗಿ ಬಾಯ್ಲ್ ಆಗೋಕ್ಕೆ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸೊ ಒಗ್ಗರಣೆಗೆ ಎಣ್ಣೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್. ನನ್ನ ಸಜೆಷನ್ ಏನಂದರೆ ಎಣ್ಣೆ ಸ್ವಲ್ಪ ಕಮ್ಮಿನೇ ತಿನ್ನಿ, ಆರೋಗ್ಯಕ್ಕೆ ಎಣ್ಣೆ ಒಳ್ಳೇದು. ಯಾಕಂದರೆ ಆರೋಗ್ಯವೇ ಭಾಗ್ಯ, ಆರೋಗ್ಯ ಚೆನ್ನಾಗಿದ್ರೇ ಎಲ್ಲನೂ ಸಾಧ್ಯ. ಸೊ ಈ ಎಣ್ಣೆ ನಮ್ಮ ಬಾಡಿಗೆ ಸೈಡ್ ಎಫೆಕ್ಟ್ಸೇ ಕೊಡುತ್ತೆ ವಿನಃ ಗುಡ್ ಎಫೆಕ್ಟ್ಸ್ ಏನೂ ಇಲ್ಲ. ಕೊಲೆಸ್ಟ್ರಾಲ್ ಜಾಸ್ತಿ ಮಾಡುತ್ತೆ, ಫ್ಯಾಟ್ ಜಾಸ್ತಿ ಮಾಡುತ್ತೆ. ಸೊ ಎಣ್ಣೆ ಆದಷ್ಟು ಕಮ್ಮಿನೇ ರೆಫರ್ ಮಾಡ್ತೀನಿ. ನಾನು ಕೂಡ ಸ್ವಲ್ಪ ಕಮ್ಮಿನೇ ಎಣ್ಣೆ ಯೂಸ್ ಮಾಡೋದು. ಸೊ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿದ್ದೆ. ಸಾಸಿವೆ ಚಿಟಪಟ ಆದಮೇಲೆ ಡೈರೆಕ್ಟಾಗಿ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಫ್ರೈ ಚೆನ್ನಾಗಿ ಆಗಬೇಕು ಫ್ರೆಂಡ್ಸ್, ಆಗ ಮಾತ್ರ ನಮ್ಮ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಚೆನ್ನಾಗಿ ಗೋಲ್ಡನ್ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಎಣ್ಣೆ ಬದಲು ನಿಮಗೆ ತುಪ್ಪನ ಸಜೆಸ್ಟ್ ಮಾಡ್ತೀನಿ. ತುಪ್ಪ ಎಷ್ಟು ತಿಂದರೂ ಒಳ್ಳೆಯದೇ, ಸೈಡ್ ಎಫೆಕ್ಟ್ ಅಂತೂ ಏನೂ ಇಲ್ಲ. ಬಟ್ ಎಣ್ಣೆ ಮಾತ್ರ ಲಿಮಿಟಲ್ಲಿ ಮಾಡ್ಕೊಳ್ಳಿ. ಸೊ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡಿಕೊಂಡೆ. ಒಗ್ಗರಣೆ ಚೆನ್ನಾಗಿ ಗೋಲ್ಡನ್ ಫ್ರೈ ಆಯಿತು, ಚೆನ್ನಾಗಿ ಒಗ್ಗರಣೆ ಅರೋಮಾ ಚೆನ್ನಾಗಿ ಬರ್ತಾಯಿತ್ತು. ಸೊ ಡೈರೆಕ್ಟಾಗಿ ಸಾಂಬಾರು ಏನು ಮಾಡಿದ್ನೋ ಅದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಂಬಾರು ನೋಡ್ಬೋದು ನೀವು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಅದಕ್ಕೆ ಸಾಂಬಾರಿಗೆ ಯೂಸ್ ಮಾಡೋದಾದರೆ ಟೊಮೊಟೊ ಚೆನ್ನಾಗಿರೋ ಆ್ಯಪಲ್ ಟೊಮೊಟೊ ಇಲ್ಲ ರೆಡ್ ಟೊಮೊಟೊ ತೊಗೊಳ್ಳಿ. ಆಗ ಸಾಂಬಾರಿಗೆ ಅಡಿಷ್ನಲ್ ಕಲರ್ ಅವಶ್ಯಕತೆಯೇ ಇರೋದಿಲ್ಲ, ಚೆನ್ನಾಗಿ ಬರುತ್ತೆ. ಸೊ ನೋಡ್ಬೋದು ಇದಕ್ಕೆ ಎಷ್ಟು ಎಣ್ಣೆ ಆಗೋಯಿತು ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ಗೆ ಎಣ್ಣೆ ಜಾಸ್ತಿ ಕಾಣಿಸ್ತಾ ಇದ್ದರೆ ಸಾರೇ ತಿನ್ನಲ್ಲ ಅವರು. ಸೊ ಈ ಟೈಮಲ್ಲಿ ಲಾಸ್ಟಲ್ಲಿ ಬದನೆಕಾಯಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಬದನೆಕಾಯಿಗೆ ಜಸ್ಟು ಒಂದು ವಿಷಲ್ ಹಂಗೆ ಬಂದರೆ ಆಫ್ ಮಾಡಿಬಿಟ್ರೆ ಸಾಕು, ಬದನೆಕಾಯಿ ಸಾಫ್ಟ್ ಮೆತ್ತಕ್ಕಾಗ್ಬಿಡುತ್ತೆ. ಸೊ ಒಂದು ವಿಷಲ್ಗೂ ಇಡಲ್ಲ ಜಾಸ್ತಿ ನಾನು, ಒಂದು ವಿಷಲ್ ಕಂಪ್ಲೀಟಾಗೂ ಬರೋದಕ್ಕೆ ಕೊಡೋದಿಲ್ಲ. ಜಸ್ಟ್ ವಿಷಲ್ ಬಂದ ತಕ್ಷಣವೇ ಆಫ್ ಮಾಡಿಬಿಡ್ತೀನಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಜಸ್ಟ್ ನಾರ್ಮಲಾಗಿ ಒಂದು ವಿಷಲ್ಗೆ ಇಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗ್ದಿರ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಯಾವ ಥರ ಇದೆ ಅಂತ ದಯವಿಟ್ಟು ತಿಳಿಸ್ಕೊಡಿ. ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನಮ್ಮ ಒಂದು ಹಳ್ಳಿ ಜನರ, ಹಳ್ಳಿ ನಮ್ಮ ಅಜ್ಜಿಗಳ ಒಂದು ಫೇವ್ರೇಟ್ ಆಗಿರುವಂತಹ ಸಾರು ರೆಡಿಯಾಗಿದೆ. ಇದು ನಮ್ಮ ಅಜ್ಜಿಗೆ ತುಂಬ ಇಷ್ಟ, ನಮ್ಮ ಅಮ್ಮ ಅವರ ಅಮ್ಮಗೆ. ಅವರು ತುಂಬ ಇದೇ ಥರ ಮಾಡ್ತಾಯಿದ್ದಿದ್ದು. ಸೊ ನೋಡೋಣ ಮಾಡೋಣ ಅಂತ ನಮ್ಮನೇಲಿ ಟ್ರೈ ಮಾಡಿದೆ, A1 ಆಗಿ ಬಂದಿತ್ತು ಸಾರು ಮಾತ್ರ. ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ ಇದು. ಮುದ್ದೆಗೆ ಆರಾಮಾಗಿ ಹೊಟ್ಟೆ ತುಂಬ ತಿನ್ಬೋದು. ಮುದ್ದೆ ತಿನ್ನೋಕೆ ಇಷ್ಟ ಇಲ್ದಿರೋರು ಈ ಸಾರು ಜೊತೆ ತಿನ್ಬೋದು. ಇಷ್ಟೊತ್ತು ವೀಡಿಯೋ ನೋಡೋದಕ್ಕೆ thank you so much friends. Take care, bye bye.